ಬಂದ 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 ನನ್ನ ಬಂದ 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 ಸುಡುಗೂಡು ಬಂದ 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 ನನ್ನ
ಜಗನ್ನಾಥ್, ಏನಿವತ್ತು ಬಹು ಸಂತೋಷವಾಗಿದ್ದಂತೆ ಕಾಣಿಸುತ್ತದೆ ಅಲ್ಲ?
ಸುವರ್ಣ, ಹರೆಯದ ಯೌವನ ಭರಿತ ಹೆಣ್ಣು ನನ್ನ ಹತ್ತಿರ ಇರುವಾಗ ಸಂತೋಷವಲ್ಲದೆ ಮತ್ತೇನು ಸುವರ್ಣ, ಮತ್ತೇನು?
ಹೌದಾ ರೀ? ನೋಡಿ, ನೀವು ಸಂತೋಷವಾಗಿರೋದನ್ನೇ ನಾನು ಬಯಸ್ತಾ ಇದ್ದೀನಿ.
ಆದರೆ ಈ ಸಂತೋಷ ಸಮಯದಲ್ಲಿ ಒಂದು
ಕವಿ ಕಾಳಿದಾಸನ ನನ್ನ ಶಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ. ಲಾ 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 ಲಾ.
ನೋಡು ಸುವರ್ಣ, ನಾನು ನೀನು ಈ ಮನೆಯಲ್ಲಿ ಹಾಯಾಗಿ ಇರಬೇಕಂದರೆ ನಿನ್ನ ಗಂಡನಿಗೆ ಒಂದು ಗತಿ ಕಾಣಿಸಲೇಬೇಕು ನೀನು. ಆಗ ಈ ಮನೆಯಲ್ಲಿ ನಾವಿಬ್ಬರೇ ಇರೋದು.
ಆಯ್ತು ರೀ, ನಾನು ನಿಮ್ಮನ್ನೇ ನಂಬಿ ಬಂದವಳು. ನೀವು ಹಾಲಲ್ಲಾದ್ರೂ ಹಾಕಿ, ನೀರಲ್ಲಾದ್ರೂ ಹಾಕಿ, ಒಟ್ನಲ್ಲಿ ನನ್ನನ್ನು ಮಾತ್ರ ಕೈ ಬಿಡಬೇಡಿ.
ಸುವರ್ಣ, ಅತಿ ಸಿಂಪಲ್ವಾದ ಕೆಲಸ. ನಿನ್ನ ಗಂಡನ ಕಣ್ಣಲ್ಲಿ ಸ್ವಲ್ಪ ಆಸಿಡ್ ಎರಚಿದ್ರೆ ಸಾಕು, ಬಿಕಾರಿ ಬಿಕಾರಿಯಾಗಿ ಬಿಡ್ತಾನೆ.
ಅಂದ್ರೆ ಗಂಡನ ಕಣ್ಣಿಗೆ ಆಸಿಡ್ ಹಾಕಿದವಳೆಂದು ಈ ಸಮಾಜದ ಜನ ಅಪನಿಂದೆ ಆಡೋದಿಲ್ವೇ?
ಹೌದು ಸುವರ್ಣ, ನಾನು ನೀನು ಈ ಲೋಕದಲ್ಲಿ ಸುಖವಾಗಿರ್ಬೇಕಂದರೆ ಈ ಒಂದು ಕಠಿಣ ಕಾರ್ಯ ನೀ ಮಾಡಲೇಬೇಕು.
ಆಯ್ತು ಜಗನ್ನಾಥ್, ನನ್ನ ಗಂಡ ಬಂದ ಕೂಡಲೇ ಆ ಕೆಲಸವನ್ನೇ ಮಾಡ್ತೀನಿ.
ಲೇ ಜಗನ್ನಾಥ್, ಯಾರ ಕಣ್ಣಿಗೆ ಎಸಿಡ್ ಹಾಕಂತ ಹೇಳ್ತೀಯೋ ಮಿತ್ರ ದ್ರೋಹಿ? ಲೇ ಹಾದರದ ಹೆಣ್ಣಾದ ಸುವರ್ಣ, ಈ ನಿನ್ನ ಇಟು ಪುರುಷನೊಂದಿಗೆ ಹೊರಬೀಳು ಈ ನನ್ನ ಮನೆಯಿಂದ.
<laughs> ಮಿತ್ರದ್ರೋಹಿ, ಷಂಡ ನನ್ನ ಮಗ ನೀನು. ತಂದೆಯನ್ನು ಬೋಟ್ ಪಾಲಿಕೆ ಕಳಿಸುವಂತ ಷಂಡ ನೀನು. ದೇವರಂತ ಅತ್ತಿಗೆ ಅಣ್ಣನನ್ನು ಹೊರದಪ್ಪಿದ ಷಂಡ ನೀನು. ನಿನ್ನ ಕಣ್ಣಿಗೆ ಆಸಿಡ್ ಅಷ್ಟೇ ಅಲ್ಲ, ನಿನ್ನಂತವನನ್ನು ಸೊಟ್ಟು ಹಾಕಬೇಕು.
ಇಲ್ಲದಿದ್ದರೆ ಏನು ಮಾಡುತ್ತೋ
ಸುವರ್ಣ, ಬಿಡಬೇಡ ಈ ಮಗನನ್ನು.
ಏ ಸುನೀಲ್,
ಅಮ್ಮ? ಲೇ ಮಿತ್ರದ್ರೋಹಿ, ನನ್ನ ಮನೆಯನ್ನ ತಿಂದು ನನಗೆ ದ್ರೋಹ ಮಾಡಿಬಿಟ್ಟಿ ಆ ಪಾಪಿ. ಲೇ ಹಾದರದ ಹೆಣ್ಣೆ, ಈ ನಿನ್ನ ಇಟು ಪುರುಷನೊಂದಿಗೆ ಕೂಡಿ ನನ್ನ ಕಣ್ಣನ್ನು ಕಿತ್ತಿ ಹಾಕಿಬಿಟ್ಟಿಯಾ ಚಾಂಡಾಲಿ. ಇಲ್ಲ ಇಲ್ಲ, ಇದರಲ್ಲಿ ನಿನ್ನದೇನು ತಪ್ಪಿಲ್ಲ, ಎಲ್ಲ ನನ್ನದೇ ತಪ್ಪು. ನಿಮ್ಮ ತಾಳಕ್ಕೆ ಹೆಜ್ಜೆ ಹಾಕುತ್ತಾ ನಮ್ಮ ಅತ್ತಿಗೆ ಸೋದರನ್ನು ಹೊರಗೆ ಹಾಕಿದ್ದು ನನ್ನದೇ ತಪ್ಪು. ಆಗಲಿ, ಆ ದೇವರು ಕೊಟ್ಟ ಶಿಕ್ಷೆ ಎಂದೇ ಭಿಕ್ಷೆ ಬೇಡಿಕೊಂತ ಹೋಗುತ್ತೇನೆ.
ಏಯ್, ಭಿಕ್ಷೆನಾದ್ರೂ ಎತ್ತಿ ಬದುಕು, ಇಲ್ಲ ಬೀದಿಲಿ ಬಿದ್ದು ಸಾಯಿ. ನನ್ಗೇನಾಗೋದು? ಒಟ್ನಲ್ಲಿ ಎಲ್ಲಾದ್ರೂ ಹೋಗಿ ಸಾಯಿ.
<laughs> ಸುನಿಲ, ನೀನು ಮಾಡಿದ ಸಣ್ಣ ತಪ್ಪಿಗಾಗಿ ದೊಡ್ಡ ಶಿಕ್ಷೆಯನ್ನೇ ಅನುಭವಿಸಿಬಿಟ್ಟೆ. ಸುವರ್ಣ, ಈ ಮನೆಯಲ್ಲಿ ನಾವಿಬ್ಬರೇ ಹಾಯಾಗಿ ಇರಬಹುದು.
ಜಗನ್ನಾಥ್, ನೋಡು ನೋಡಿ, ನನ್ನ ಸಹವಾಸವನ್ನು ನೀವು ಬಿಟ್ಬಿಡಿ. ಯಾಕೆಂದ್ರೆ ಗಂಡ ಕುರುಡನಾಗಿರ್ಲಿ ಕುಂಟನಾಗಿರ್ಲಿ, ಅವನ ಜೊತೆ ಅವಳ ಹೆಂಡತಿಯಾಗಿ ನಾನು ಸಂಸಾರವನ್ನು ಮಾಡ್ತೀನಿ. ದಯವಿಟ್ಟು ಈ ಹಠವನ್ನ ಮಾತ್ರ ಬಿಟ್ಬಿಡಿ.
ಏ ಹುಚ್ಚಿ, ನಿನ್ನನ್ನು ಈ ಮನೆಯಲ್ಲಿ ಸುಮ್ಮನೆ ಬಿಡುತ್ತಾರೆ, ಕೊಂದು ಹಾಕಿ ಬಿಡುತ್ತಾರೆ. ನಿನ್ನ ಹೆಸರಿರ್ತಕ್ಕಂಥ ಆಸ್ತಿಯನ್ನು ನನಗೆ ಬರೆದು ಕೊಡು, ಆಗ ನಿನ್ನ ನೀನು ಮಾಡಲಾರರು ಅವರು. ನಾವಿಬ್ಬರು ಯಾವಾದ ಊರಲ್ಲಿ ಹಾಯಾಗಿ ಜೀವನ ಮಾಡೋಣ.
ಜಗನ್ನಾಥ್, ಏನ್ ಹೇಳ್ತಾ ಇದೀಯ ನೀನು?
ಹೌದು ಸುವರ್ಣ, ನಾನು ಹೇಳುತ್ತಿರುವುದು ಸರಿಯಾಗಿ ಹೇಳುತ್ತಿದ್ದೇನೆ. ನಿನ್ನ ಆಸ್ತಿ ನನಗೆ ಬರೆದು ಕೊಡಲೇಬೇಕು.
ಇಲ್ಲ, ನಾನು ನನ್ನ ಆಸ್ತಿಯನ್ನು ನಿನಗೆ ಕೊಡೋದಿಲ್ಲ. ನೋಡು, ಈ ಹಠವನ್ನು ಸಾಧಿಸಿದೆ ಆದ್ರೆ ನಿನ್ನನ್ನು ಮೆಟ್ಟಲು ಹೊಡಿಬೇಕಾದೀತು ಜೋಕೆ.
ಹೊಲಸು ಹೆಣ್ಣೆ, ನಿನ್ನ ನೀಚ ಬುದ್ಧಿ ನನ್ನ ಹತ್ತಿರ ತೋರಿಸಬೇಡ. ನೀನೊಂದು ಸೂಳೆ, ಕಂಡ ಕಂಡವರೇ ಸೆರಗು ಹಾಸುವ ಸೂಳೆ. ನಿನ್ನನ್ನು ಈ ಲೋಕದಿಂದಲೇ ಎತ್ತುವೆ. ನೆನೆಸು ನಿನ್ನ ದೇವರನ್ನು.
ಅಮ್ಮ!
ಯಾರಮ್ಮ ಈ ನಿನ್ನ ಸ್ಥಿತಿಗೆ ಕಾರಣದ ಪಾಪಿ ಯಾರಮ್ಮ ಹೇಳಮ್ಮ?
ಹೌದು ಮಾವ, ನಾನು ಮಾಡಿದ ಕರ್ಮಕ್ಕೆ ನನಗ ತಕ್ಕ ಶಾಸ್ತಿ ಆಗಿದೆ ಮಾವ, ನನಗೆ ತಕ್ಕ ಶಾಸ್ತಿ ಆಗಿದೆ.
ಮಗು, ಹೆತ್ತ ಮಗು ತಂದೆಯ ತೊಡೆಯ ಮೇಲೆ ಮಲ ವಿಸರ್ಜನೆ ಮಾಡಿಕೊಂಡರೆ ತೊಡೆಯನ್ನೇ ಕತ್ತರಿಸಿಕೊಳ್ಳಲಾಗುತ್ತಿದೆ ನಮ್ಮ, ತೊಡೆಯನ್ನೇ ಕತ್ತರಿಸಿಕೊಳ್ಳಲಾಗುತ್ತದೆ. ಇಲ್ಲ ಮಗು, ನೀ ಮಾಡಿದ ಅಕ್ಷೇಮ ಅಪರಾಧಗಳನ್ನು ನನ್ನ ಸ್ವಂತ ಮಗು ಮಾಡಿದೆ ಎಂದು ನಿನ್ನನ್ನು ಕ್ಷಮಿಸಿದ್ದೇನೆ ಮಗು, ಕ್ಷಮಿಸಿದ್ದೇನೆ.
ಮಾವ, ದಯವಿಟ್ಟು ಮಾವ, ಈ ನಿನ್ನ ಸೊಸೆಯನ್ನು ಕ್ಷಮಿಸಿಬಿಡು ಮಾವ. ದೇವರಂತ ಮಾವನ ಮೇಲೆ ಇಲ್ಲದ ಸಲ್ಲದ ಸಂಶಯನ್ನು ಪಟ್ಟು ನಿನಗೆ ಕೊಡಬಾರದ ಕಷ್ಟಗಳನ್ನೆಲ್ಲ ಕೊಟ್ಟಿದ್ದೇನೆ ಮಾವ. ದಯವಿಟ್ಟು ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಮಾವ.
ಮಗು, ಎಂತ ಆಸೆಗಳನ್ನು ಇಟ್ಟುಕೊಂಡು ಹೊಂಟಲ್ಲ ಮಗು. ನಿನ್ನ ಆಸೆಯಂತೆ ಎಲ್ಲವೂ ನೆರವೇರಲಿ ಆ ದೇವರ ಕೃಪೆಯಿಂದ ಮಾ, ದೇವರ ಕೃಪೆ.
ಮಾವ, ಕೊನೆಯದಾಗಿ ಹೇಳ್ತಾ ಇದ್ದೀನಿ ಮಾವ, ಮುಂದಿನ ಜನ್ಮ ಅಂತ ಇದ್ರೆ ನಾನು ನಿಮ್ಮ ಮುದ್ದಿನ ಸೊಸೆಯಾಗಿ, ನನ್ನ ಮೈದುನರಿಗೆ ತಕ್ಕ ಅತ್ತಿಗೆ ಆಗಿ, ನನ್ನ ಗಂಡನಿಗೆ ಒಳ್ಳೆ ಹೆಂಡತಿಯಾಗಿ ಈ ಮನೆ ಬೆಳಗೋ ನಂದಾದೀಪ ಆಗಿ ಬರ್ತೀನಿ ಮಾವ. ದಯವಿಟ್ಟು ಮಾವ, ನನ್ನನ್ನು ನಗ್ ನಗ್ತಾ ಕಳಿಸಿಕೊಡಿ ಮಾವ. ನಾನು ಬರ್ತೀನಿ ಮಾವ. ಅಮ್ಮ.
ಹೋಗ ಬಿಟ್ಟಲ್ಲಮ್ಮ ಮಗು ಸುವರ್ಣ. ಆ ಪಾಪಿ ದುಷ್ಟ ಜಗನ್ನಾಥನನ್ನು ಅವು ನನ್ನ ಅಂಶವನ್ನೇ ಸರ್ವನಾಶ ಮಾಡಿಬಿಟ್ಟಲ್ಲ ಆ ದುಷ್ಟ ಜಗ್ಗ. ಇದನ್ನೆಲ್ಲ ಬಸವರಾಜ ಮತ್ತು ಸಾವಿತ್ರಿಗೆ ಹೇಳಿ ಮುಂದಿನ ಕೆಲಸಕ್ಕೆ ಕಾರ್ಯ ಕೈಗೊಳ್ಳುವೆ.
ಚಿನ್ನದಂತಾರ ಮನೆ ಜ್ಯೋತಿ ಕಣ್ಣ ಕರೆದು ಮನಿಯಾಗೈತಿ, ನಿನ್ನದಂತ ನಿನಗೇನೈತಿ, ನಿಂದ ತ್ಯಾಗ ನನಗೋಗೈತಿ. ವಿಧಿಯಾಟದಾಗ ಕತೆ ತುಂಬಿ ಓ ಜೀವ ಕತೆ ನಾದೆಯ. ಚಿನ್ನದಂತ ಅರಮನೆ ಜ್ಯೋತಿ ಕಣ್ಣ ಕರೆದ ಮನಿಯಾಗೈತಿ.